ಸಾಹೇಬ್ರ, ನಾನು ಕೇಳೋದು ಸರಿ ಇದೆಯಾ ತಪ್ಪಿದ್ಯಾ? ನೀವು ಸರಿನಾ ಸರಿ ಅಂತ ಹೇಳಿ, ತಪ್ಪನ ತಪ್ಪು ಅಂತ ಹೇಳಿ. ಜನ ಎಲ್ಲ ಜನ ಯಾವಾಗ್ಲೂ ನೋಡ್ಕೊಂಡು ನಿಂತ್ಕೊಳ್ತಾರೆ, ಅವ್ರಿಗೆ ಗೊತ್ತಿರಲ್ಲ ವಾಸ್ತವ. ರಜಾ ಟೈಮಲ್ಲಿ ದುಡ್ಡನ್ನ ಕಲೆಕ್ಷನ್ ಮಾಡ್ಬೋದಾ ಮಾಡಬಾರ್ದು ಅನ್ನೋದು ಒಂದು ಬೇಕು. ಕಲೆಕ್ಷನ್ ಮಾಡ್ಬೋದಾಗಿದ್ರೆ ಒಂದು ಕಾಪಿ ಇರ್ಬೇಕು. ರಜಾ ಟೈಮಲ್ಲಿ ರಾತ್ರಿ ಆಗಲು ಕಲೆಕ್ಟ್ ಮಾಡ್ಬೇಕಂತ ಆರ್ಡರ್ ಇದ್ರೆ ನಾನು ಏನ್ ಫೀಸ್ ಇದೋ ಕಟ್ಟಿ ಹೋಗ್ಬಿಡ್ತೀನಿ. ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಅಪರಾಧ ಇದು. ಮೂವತ್ತು ರೂಪಾಯಿ ದೊಡ್ಡದಲ್ಲ ನನಗೆ, ಆದ್ರೆ ಕಾನೂನುಬದ್ಧವಾಗಿ ತಗೋಬೇಕು ಅಂತ ವಿಚಾರ.
ಆಯ್ತು, ಸ್ಟೇಷನ್ ತಗೊಂಬನ್ನಿ,
ಸ್ಟೇಷನ್ ಸ್ಟೇಷನ್ ಬರೋದು ಬೇರೆ ಮಾತು. ತಮ್ಮ ಹೆಸರು?
ಹಾ, ಏನ್ ಹೇಳಿ?
ನಿಮ್ಮ ಹೆಸರು ನಿಮ್ಮ ಹೆಸರು ಮಾಡ್ತಾರೆ ಅವರು.
ಏನ್ ಸರ್ ವಿಡಿಯೋ ಮಾಡ್ತಿದ್ದೀರಾ? ಅಲ್ಲ, ಏನ್ ವಿಡಿಯೋ ಮಾಡ್ತಿದ್ದೀರಾ? ಅಲ್ಲ, ವಿಡಿಯೋ ಏನ್ ಮಾಡ್ತಿದ್ದೀರಾ ಅಂತ ಏನ್?
ಅದೇ ರೀ, ಅವ್ರು ಮಾಡ್ತಾರೆ ಅವ್ರ ಕೆಲಸ. ನಿಮ್ ಕೆಲಸ ನೀವು ಮಾಡಿ, ನಿಮ್ ಕೆಲಸ ನೀವು ಮಾಡಿ, ಬಿಲ್ ಕೊಡಿ.
ಹಾ,
ಮಾಡಿ ವಿಡಿಯೋ ಮಾಡ್ತಾರೆ. ನೀವು ಇಲ್ಲಿ ಬನ್ನಿ, ಸೈಡಿಗೆ ಬನ್ನಿ. ನೀವು ಹೇಳಿರಿ ಕೆಳಗಡೆ.
ರಜಾ ಇರುವಾಗ್ಲೂನು ಪಾರ್ಕಿಂಗ್.
ಈಗ ಎಲ್ಲಿದೆ ಟೆಂಡರ್ ಕಾಪಿ ಎಲ್ಲಿದೆ? ರಜಾದಿಂದ ಕಲೆಕ್ಟ್ ಮಾಡ್ಬೇಕಂತ ಎಲ್ಲಿ ಹೇಳಿದಾರೆ ನಿಮ್ಗೆ?
ಅಣ್ಣ, ಎಲ್ಲಾ ಕಡೆನೂ ಇದ್ದೇ ಇದೆ ಪಾರ್ಕಿಂಗ್.
ಏ ಅದೆಲ್ಲ ಹೇಳ್ಬೇಡಿ, ನಾನು ಕೇಳೋದಕ್ಕೆ ಉತ್ತರ ಕೊಡಿ ಅಷ್ಟೇ.
ಹ್ಮ್ ಹಾ,
ಈಗ ಮೂವತ್ತು ರೂಪಾಯಿ ಕೊಟ್ರಿ, five four one four nine.
ಹೌದಣ್ಣ. ಹ್ಮ್
ಈ ಟೆಂಡರ್ ಯಾರು, ಟೆಂಡರ್ ಎಲ್ಲಿದೆ, ಪತ್ರ ಎಲ್ಲಿದೆ, ರಜಾದಿಂದ ನಿಮ್ಗೆ ಮೂವತ್ತು ರೂಪಾಯಿ ಕಲೆಕ್ಟ್ ಮಾಡ್ಬೇಕಂತ ಯಾರು ಹೇಳಿದಾರೆ?
ಹ್ಮ್ ರಜಾ ದಿನದಲ್ಲಿ ಅಂತಂತಲ್ಲ, ಎಲ್ಲ ಪ್ರತಿಯೊಂದ್ ದಿನನೂ ಇದ್ದೇ ಇರುತ್ತಣ್ಣ ಪಾರ್ಕಿಂಗ್.
ಯಾರು ಹೇಳಿದಾರೆ? ಎಲ್ಲಿದೆ ಅದು ಕಾಪಿ ಬೇಕು ನನಗೆ.
ಏನ್ ಅಲ್ಲ, ಇರ್ರಿ ನಿಮಿಷ.
ಕಾಪಿ ಕೊಟ್ರೆ ಕೊಡ್ತೀನಿ, ಅರ್ಥ ಆಯ್ತಾ?
ಹ್ಮ್ ಹ್ಮ್
ನಿಮ್ ಯಾರು ಓನರ್ ಇದ್ರೆ ಕರ್ಸಿ, ಅವ್ರ ಜೊತೆ ಮಾತಾಡ್ತೀನಿ, ಅರ್ಥ ಆಯ್ತಲ್ಲ?
ಹ್ಮ್ ಆಯ್ತು, ಮಾತಾಡಿ.
ನೋಡಿ, ಇದು ಯಶವಂತಪುರ, ದಿನಾಂಕ ಇಪ್ಪತ್ತ್ ಮೂರು ನವೆಂಬರು ಶನಿವಾರ. ಇವತ್ತು ಫೋರ್ತ್ ಸ್ಯಾಟರ್ಡೆ ರಜಾ ಇದೆ. ರಜಾ ಇದ್ರೂ ಈ ನೋಡಿ ಇಲ್ಲಿ ತೋರ್ಸ್ ಬನ್ನಿ, ತೋರಿಸ್ತೀನಿ. ಇಲ್ಲಿ ಯಾರು ಪಾರ್ಕಿಂಗ್ ಮಾಡ್ತಾರಲ್ಲ ಅವ್ರಿಗೆ ದುಡ್ಡನ್ನ ಚಾರ್ಜ್ ಮಾಡ್ತಾರೆ, ಮೂವತ್ತು ರೂಪಾಯಿ ಕೊಡಿ ಅಂತಾರೆ. ನಾನು ಕೇಳಿದ್ರೆ ಒಂದ್ ಲೆಟರ್ ಕೊಡ್ತಾ ಇಲ್ಲ, ಅದು ಟೆಂಡರ್ ಆಗಿದ್ದು ಯಾರಿಗೆ ಟೆಂಡರ್ ಆಗಿದೆ ಅಂತಿಲ್ಲ, ಯಾವ್ದಿಲ್ಲ. ನೋಡಿ, ಇದು ಮಾಹಿತಿ ಇರುವಂತದ್ದು. ಅದ್ರ ಬಗ್ಗೆ ಕಾನೂನುಬದ್ಧವಾಗಿ ನ್ಯಾಯಯುತವಾಗಿದ್ರೆ ಇದಕ್ಕೆ ದುಡ್ಡಿಗೆ ಏನಿದೆ ಇದು ಕೊಡ್ತೀನಿ. ಯಾವ್ದಕ್ಕೆ ಎಷ್ಟು ಗಾಡಿಗೆ, ಕಾರ್ಗೆ ಎಷ್ಟು, ಎಷ್ಟು ನಿಮಿಷಕ್ಕೆ, ಒನ್ ಅವರ್ಗ, ಅರ್ಧ ಗಂಟೆಗ ಅಥವಾ ರಜಾದಿಂದಲೇ ಕಲೆಕ್ಟ್ ಮಾಡ್ಬೋದು ಅನ್ನೋದಕ್ಕೆ ಯಾವ್ದು ಮಾಹಿತಿ ಇಲ್ಲ. ಹಾಗಾಗಿ ನಾನು ಇವಾಗ ಪೊಲೀಸನ್ನ ಕರೆಸ್ತಾ ಇದ್ದೀನಿ. ಪೊಲೀಸ್ ಕರೆಸಿ ಪೊಲೀಸರು ಏನ್ ಹೇಳ್ತಾರೋ ಕೇಳ. ಈಗ ಕಾನೂನು ಏನ್ ಹೇಳುತ್ತೆ ಅದಷ್ಟೇ ಮಾತಾಡೋದಿಲ್ಲ.
ಅಲ್ಲ ಅಲ್ಲ, ಹೌದು ಹೌದು.
ಈಗ ನಾನು ಮಾತಾಡೋದು ಏನ್ ತೊಂದ್ರೆ ಇಲ್ಲ, ಕಾನೂನು ನನ್ ಮೇಲೆ ಇದೆ, ನನ್ ಮೇಲೆ ನನಗೂ ಕೇಸ್ ಹಾಕ್ತಾರೆ ಪೊಲೀಸ್ ಬಿಡ್ತಾರ? ಯಾವನು ಬಿಡಲ್ಲ police. Bengaluru police number one police. ಏನೋ ಕೇಳಿದೆ, ಬಹಳ ಜನ ಗಂಡಸೇ ಇಲ್ಲ ಕೇಳೋದಕ್ಕೆ. ಮೀಟರ್ ಬೇಕದಕ್ಕೆ ಬೇಕಲ್ವಾ?
ಹೌದಣ್ಣ.
ಟ್ಯಾಕ್ಸ್ ಕಟ್ತೀನಿ, ನೀವೆಲ್ಲ ಟ್ಯಾಕ್ಸ್ ಕಟ್ತಾ ಇದೀರಾ. ಈ ಎಲ್ಲ ಮುಖ್ಯಮಂತ್ರಿ, ಮಂತ್ರಿ, ಕಂತ್ರಿ ಇವರೆಲ್ಲರಿಗೂ ದುಡ್ಡು ನಮ್ಮ ದುಡ್ಡಲ್ಲೇ ಇರೋದವ್ರು, ನಮ್ ದುಡ್ಡಲ್ಲೇ ಬದುಕ್ತಾ ಇರೋದು. ಈ ತರ ಹೇಳೋದಕ್ಕೆ ಮೀಟರ್ ಬೇಕದಕ್ಕೆ. ಇಲ್ಲ ಅಂದ್ರೆ ಕೇಸ್ ಹಾಕ್ಬಿಡ್ತಾರೆ ಪೊಲೀಸ್, ಸುಮ್ನೆ ಬಿಡ್ತಾರ? ಏ ಕುತ್ಕೊಳ್ಳೋ ಅಲ್ಲೇ ಅಂತಾರೆ, ಅನ್ನಲ್ವಾ? ಎದುರಿಸ್ತಾರಲ್ವಾ? ಯಾಕಂತಾರೆ ಹೇಳಿ ಅವರು? ಹಂಗಿರುತ್ತೆ. ಕಾನೂನು ಇದ್ರೆ ತಪ್ಪಿದ್ರೆ ನನ್ ಮೇಲೆ ಕೇಸ್ ಹಾಕ್ತಾರೆ, ಸರಿ ಇದ್ರೆ ಸುಮ್ಮನೆ ಇರ್ತಾರೆ ಪೊಲೀಸ್.
ಇದು wrightnews.